ಲಿಸ್ಟೇ ಇದೆ, ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ. ತಿಂಗಳಾಂಗಟ್ಲೆ ಎನ್ I C ಇರಬೇಕು. ಬ್ರೈನ್ ಅಲ್ಲಿ ಬ್ಲೀಡಿಂಗ್ ಆಗುತ್ತೆ, I V H ಅಂತ ಹೇಳ್ತೀವಿ. ಇದು ಏಯ್ಟಿ ಪರ್ಸೆಂಟ್ ಬೇಬೀಸ್ಗೆ ಜಾಂಡೀಸ್ ಚಾನ್ಸಸ್ ಇರುತ್ತೆ. Preterm ಬೇಬೀಸ್ ಅಂದ್ರೆ less than thirty seven week ಅಂದ್ರೆ ದೊಡ್ಡ ಲಿಸ್ಟೇ ಇದೆ, ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ. ಒಂದು ಇಮ್ಮೆಚೂರ್ ಲಂಗ್ಸ್ ಇಂದ, ಬ್ರೈನ್ ಇಂದ, ಹಾರ್ಟ್ ಇಂದ ಎಲ್ಲವೂ ಇಮ್ಮೆಚೂರ್, ಇನ್ನ ಬ- ಬಲ್ತಿರೋದಿಲ್ಲ. ಸೊ ಪ್ರಿಮೆಚುರಿಟಿ ಅದಕ್ಕೆ ಇದು ಮಾರ್ಬಿಡಿಟೀಸ್, ಮಾರ್ಟಾಲಿಟಿನೂ ತುಂಬಾ ಜಾಸ್ತಿ. ಅಂದ್ರೆ ಟ್ವೆಂಟಿ ಏಯ್ಟ್ ಒಳಗಿದ್ರೆ ಎಕ್ಸ್ಟ್ರಾ ಮಾರ್ಟಾಲಿಟೀಸ್ ಜಾಸ್ತಿ ಇರುತ್ತೆ. ಆಮೇಲೆ ಟ್ವೆಂಟಿ ಏಯ್ಟ್ ಆದ್ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತೆ. ಲೇಟ್ Preterm ಅಂತೀವಿ, thirty four to thirty six weeks ಇದ್ರೇನೆ ಅವರೇ ಆದಂಥ ಪ್ರಾಬ್ಲಮ್ಸು, ರೆಸ್ಪಿರೇಟರಿ ಮಾರ್ಬಿಡಿಟೀಸ್ ಅಂತೀವಿ, ಎನ್ I C U admissions, ತಿಂಗಳಾಂಗಟ್ಲೆ N I C ಇರಬೇಕು. ಸೊ ಬ್ರೈನು ಡೆವಲಪ್ ಇರಲ್ಲ. ಆಮೇಲೆ ಸರ್ಫ್ಯಾಕ್ಟೆಂಟ್ ಅಂತೀವಿ, ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಿಂಡ್ರೋಮ್ ಅಂತ. ಸೊ ಉಸಿರಾಟದ್ದು ಅದು ಬ- ಬೆಳವಣಿಗೆ ಆಗೋದಕ್ಕೆ ಸರ್ಫ್ಯಾಕ್ಟೆಂಟ್ ಅನ್ನೋದು ಇಂಪಾರ್ಟೆಂಟು. ಅದೆಲ್ಲ ಬೆಳವಣಿಗೆನೂ ಆಗಿರೋದಿಲ್ಲ. ಸೊ ಆಪ್ನಿಯಾ ಅಂತೀವಿ. ಆಮೇಲೆ ಕಣ್ಣು ರೆಟಿನೋಪತಿ ಆಫ್ ಪ್ರಿಮೆಚುರಿಟಿ ಅಂತೀವಿ. ಬ್ರೈನಲ್ಲಿ ಬ್ಲೀಡಿಂಗ್ ಆಗುತ್ತೆ, I V H ಅಂತ ಹೇಳ್ತೀವಿ. ಮತ್ತೆ ಹಾರ್ಟಲ್ಲಿ ಹೋಲ್ ಇರುತ್ತೆ, ಪಿ ಡಿ ಎ ಅಂತ ಇರುತ್ತೆ. ಪ್ರೀ ಟರ್ಮ್ಸೇ ಅದಕ್ಕೆ ಎಷ್ಟೊಂದು ಫೀಡಿಂಗ್ ಪ್ರಾಬ್ಲಮ್ಸ್ ಇರುತ್ತೆ. ತುಂಬಾನೇ ಫೀಡಿಂಗ್ ಅಂದ್ರೆ ತಕ್ಷಣ ಹಾಲು ಕುಡಿಯೋಕೆ ಶಕ್ತಿ ಇರೋದಿಲ್ಲ. ಸಕಿಂಗ್, ಸ್ವಾಲೋಯಿಂಗ್, ಬ್ರೀದಿಂಗ್ ಕೋಆರ್ಡಿನೇಷನ್ ಬರೋದೇ ಮೂವತ್ನಾಲ್ಕು ವಾರ ಆದಮೇಲೆ. ಸೊ ಫೀಡಿಂಗ್ ಇಶ್ಯೂಸ್ ಇರುತ್ತೆ. ಆಮೇಲೆ ಹೊಟ್ಟೆಯಲ್ಲಿ ನೆಕ್ರೋಟೈಸಿಂಗ್ ಎಂಟ್ರೋಕೊಲೈಟಿಸ್, ಆಮೇಲೆ ಜಾಂಡಿಸ್ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ವೆರಾಸ್ ಪ್ರೀಟರ್ಮಲ್ಲಿ, ಟರ್ಮ್ ಬೇಬೀಸಲ್ಲಿ, ದಿನ ತುಂಬಿರೋ ಮಕ್ಕಳಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಬೇಬೀಸಿಗೆ ಬಂದರೆ, ಇದು ಏಯ್ಟಿ ಪರ್ಸೆಂಟ್ ಬೇಬೀಸ್ಗೆ ಜಾಂಡೀಸ್ ಚಾನ್ಸಸ್ಸು ಇರುತ್ತೆ. ಆಮೇಲೆ ಕಣ್ಣಿಂದು, ಕಿವಿ ಕೇಳಿಸದೇ ಇರೋದು, ತುಂಬಾನೇ ಪ್ರಾಬ್ಲಮ್ಸ್, ಮಾರ್ಟಾಲಿಟಿ, ಮಾರ್ಬಿಡಿಟಿ ಎರಡು ಹೈ ಇರುತ್ತೆ.